ಆಹಾ, ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿರಬೇಕು ಆ ಸೃಷ್ಟಿಕರ್ತ. ಎತ್ತ ನೋಡಿದತ್ತ ಗಿರಿ ಕಂದರಗಳ ಸಾಲು, ಆ ಸಾಲುಗಳ ಮಧ್ಯೆ ಧುಮುಕಿ ಹರಿಯುತ್ತಿರುವ ಮಲಪ್ರಭೆ, ಇದೆಲ್ಲವನ್ನು ನೋಡಿ ಹಾಡಿ ಕುಣಿಯಬೇಕು ಅಂತ ತುಂಬಾ ಮನಸ್ಸಾಗ್ತಾ ಇದೆ. ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲ್ಲಿ ಕಚಗುಳಿ ಇಡುವೆನ, ಚಂದ್ರನ ಎದೆಯಲ್ಲಿ ಕಚಗುಳಿ ಇಡುವೆನ. ಭೂಮಿ ನನ್ನದು, ಗಗನ ನಿನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತ ಯಾವ ಚಂದವಿಲ್ಲ ಜನುಮ ಜನುಮದೊಳು. ಇಂಚರವೇ ಇಂಚರವೇ ಚೆಲ್ಲಿದೆ ಚೆಲುವಲ್ಲಿ, ಚಂದ್ರನ ಎದೆಯಲ್ಲಿ ಕಚಗುಳಿ ಇಡುವೆನ, ಚಂದ್ರನ ಎದೆಯಲ್ಲಿ ಕಚಗುಳಿ ಇಡುವೆನ.
ಆಹಾ, ಅದು ಯಾವ ಸವಿ ಯಾವ ಸವಿ ನೆನಪಿಗಾಗಿ ಕೂಹು ಕೂಗಂದು ಕೂಗುತ್ತಿರಬೇಕು. ಏನಿವಳ ರೂಪ, ಏನಿವಳ ಲಾವಣ್ಯ, ವಯಸ್ಸಿಗೆ ತಕ್ಕಂತ ಕಂಠ. ಆ ಕಂಠಕ್ಕೆ ಅದು ಯಾವ ಶ್ರೀಕಂಠ ಜೋಡಿಸಿರಬೇಕು ಈ ನಾದ ಸ್ವರವನ್ನು. ಸಂಗೀತ ಸ್ವಪ್ನರಾದೆ ನನಗೆ ವಧು ಆದರೆ ಮಧುಚಂದ್ರನಾಗಿ ಮೆರವನು ಈ ನರೇಂದ್ರ. ಓ, ಇವಳು ದೀಪ. ಇದು ಒಳ್ಳೆ ತಕ್ಕ ಸಮಯ.
ದೀಪ,
ದೀಪಾ,
ಯಾರವರು?
ನಾನೇ ಕೋಟ್ಯಾಧೀಶರ ದಿಟ್ಟ ರಾಜಕಾರಣಿಯ ಚಂದ್ರೇಗೌಡನಳಿಯ ನರೇಂದ್ರ.
ಓಹೋ, ಅರ್ಥವಾಯಿತು. ತಾವಿಲ್ಲಿಗೆ ಬಂದ ಕಾರಣ?
ಕಾರಣ ವರ್ಷ ಪೂರ್ತಿ 18 ತುಂಬಿದ್ರು ಇನ್ನು ಕಂಗಾಲಾಗಿ ಕೊರಗುವ ನಿನ್ನ ಕೊರಳಿಗೆ ತಾಳಿ ಭಾಗ್ಯ ಕಲ್ಪಿಸಿರ್ಬೇಕೆಂದು ಬಂದಿರುವೆ.
ನೋಡಿ, ಆ ಭಾಗ್ಯವನ್ನು ಕರುಣಿಸುವುದಕ್ಕೆ ನಮ್ಮ ಅಣ್ಣನಿದ್ದಾನೆ, ಅದರ ಚಿಂತೆ ನಿಮಗೇಕೆ?
ನಿನಗೆ ಏಕೆ ಆ ಚಿಂತೆ ಎಂದು ಈ ತಂಪುದ್ರಾಯನ ತ್ಯಜಿಸಿದರೆ ತಾಳಿ ಎಂಬ ಗೋಳಾಟದ ಚಿಂತೆಯಲ್ಲಿ ಚಿತೆಯಾಗಿ ಹೋಗುವೆ ನಿನ್ನ ಬಾಳು. ದೀಪಾ, ರೂಪವತಿಯಾದ ನೀನು ಈ ಕಂಪತ್ರಿಗೆ ತಗಡಿನಂತೆ ಕೊರಗಿಸಿಕೊಳ್ಳದೆ ಈ ಭಾವರಾಯನ ಜೊತೆಗೆ ಆರ್ತಿ ಆದರೆ ಸತಿ ಸ್ಥಾನವನ್ನು ಏರಿದಲ್ಲವೇ ಜಗದಲ್ಲಿ.
ನರೇಂದ್ರ, ಈ ನಿಮ್ಮ ಭಾಷಣದ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆನೂ ಏರ್ಪಡಿಸಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ದೀಪ, ಘಟ ಸರ್ಪನಾಗಿ ನಿನ್ನೊಂದಿಗೆ ಎಳೆ ಬೆಚ್ಚಾಟ ಆಡಲು ಬಂದಿರುವೆ. ಪ್ರೇಮ ಎಂಬ ಯುದ್ಧದಲ್ಲಿ ಸೌಂದರ್ಯ ಎಂಬ ರಥವು ಏರಿ ಬಿಲ್ಲಾಳು ವರನಾಗಿ ಮಧು ಎಂಬ ನಿನ್ನನ್ನು ಗೆದ್ದು ಮಧು ತುಂಬಿದ ಸಿಹಿ ಜೀವನನ್ನು ಹೀರಲು ಬಂದಿರುವೆ. ದೀಪಾ, ಸುಮ್ಮನೆ ನಿನ್ನ ಕಾಲಕ್ಕೆ ರಣಕಾಲ ಉದಿಸಿಕೊಳ್ಳದೆ ನನ್ನವಳಾಗಿ ತೂಗಿಸಿಕೋ ನನ್ನ ಬಂಗಾರದ ತೂಗು ಉಲ್ಲಾಳದಿಂದ. ಬಾ ರಾಣಿ ಬಾ.
ದೂರ ಸರಿದು ನಿಂತು ಮಾತನಾಡೋ ಚಿತಾತ್ಮ. ನಿನ್ನ ರಥವೇ ನೇರಿ ಬರಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಏ, ತಿರುಕನ ಕನಸು ಕಾಣ್ಬೇಡ. ನನ್ನ ತಲೆಗೆ ವಜ್ರದ ಕಿರೀಟ ಹಾಕಿ ನನ್ನ ಕೈ ಹಿಡಿಯುವ ರಾಜ ಬೇರೆನೇ ಇದ್ದಾನೆ. ಅಂದಮೇಲೆ ಆ ನಿನ್ನ ಬಂಗಾರದ ತೂಗುಯಲ್ಲೇ ನಾನು ಮೆಟ್ಟು ಬಿಟ್ಟಿರುವ ಹರಕು ಚಪ್ಪಲಿ ಸಮಾನ. ಮುಚ್ಚೋ ಬಾಯಿ.
ನನ್ನ ಕೋಪ ಕಾಮದ ಕೆಂಡದಲ್ಲಿ ಬಿದ್ದ ಹೋಗೋಕ್ಕಿಂತ ಮುಂಚಿತವಾಗಿ ನಿನ್ನ ಮುಂದೆ ಅಲೆ ಕೇಸಿ ರಾಶವನ್ನು ಹಿಡಿದು ಎತ್ತಿ ಕೆಳವೆ ನನ್ನ ಕಾಮತೃಷವನ್ನು ತೀರಿಸಿಕೊಳ್ಳುವೆ ನದಿ ತೀರದಲ್ಲಿ. ದೀಪಾ, ಅದು ಯಾವ ನಿನ್ನ ಪಟ್ಟದ ರಾಜನಲ್ಲಿ ತಾಕತ್ತು ಇದ್ದರೆ ಬಂದು ಬಿಡಿಸಿಕೊಳ್ಳಲಿ ನಿನ್ನ.
ಏಯ್ ಪಾಪಿ, ಅಟ್ಟ ಅರಣ್ಯದಲ್ಲಿ ಹಂದಿಯಂತೆ ಹಿಂದೆ ಬಂದು ಒಂಟಿ ಹೆಣ್ಣಿನ ಸೆರೆಹಿಡಿಯುವ ನೀನೊಬ್ಬ ಗಂಡಸೇನೋ ಭಂಡ. ನೋಡು, ಹಿಂದೆ ದ್ರೌಪದಿ ಸೀರೆ ಎಳೆದ ದುಶ್ಯಾಸನ ಗತಿ ಏನಾಯಿತೆಂದು ಚೆನ್ನಾಗಿ ನೆನಪಿಸಿಕೋ.
ಲೇ ಸಕ್ಕಿನ ಹೆಣ್ಣೆ, ಅದು ಕೃಷ್ಣ ಕಪಟ ನಾಟಕ. ಬಗಳಬೇಡ ನನ್ನ ಮುಂದೆ. ಇದು ಕಲಿಯುಗ. ನಿನ್ನಂತ ರೂಪತಿಯ ಶೀಲದಿಂದ ಸಿಂಪೆ ಮಾಡಿ ಬಿಸಾಕುವ ಈ ಕುಬೇರ್ನ ಯುಗ. ಹಣದ ಹೊಳೆಯಲ್ಲಿ ಈಶಾಡಿ, ಸ್ತ್ರೀಯ ಮೋಹ ಜಾಲದಲ್ಲಿ ತೇಲಾಡಿ, ನಿನ್ನಂತ ಶ್ರೀರತ್ನದಲ್ಲಿ ಲೋಲಾಡಿ ಬೆರ್ತ ಬೆರಗಾದ ಈ ನರೇಂದ್ರ ಯುಗ. ಬಾ, ಹೆಚ್ಚಿನ ಸಮಯ ಸಾಧಿಸಿ ವಿಷಾದಿಸಬೇಡ ನನ್ನನ್ನು, ಬಾ ನನ್ನವಳಾಗಿ.
ಹೇ ಬಿಡೋ ಕೈನ ಪಾಪಿ, ನೀನ್ ಅದೇ ಮಾತನ್ನ ಪದೇ ಪದೇ ಆಡಿದ್ದೆ ಆದ್ರೆ ನಿನ್ನೆದೆಗೆ ಬಂದು ಛಾಡಿಸಿ ಒದೆಯುತ್ತಾರೆ ಈ ಸಮಾಜದ ಜನ.
ಸಮಾಜ ದೀಪ, ಇದು ಒಂದು ಮೂರ್ಖ ಸಮಾಜ ದೀಪ. ಈ ನಿನ್ನ ಹಾಳು ಸಮಾಜದಲ್ಲಿ ಎಂತಿಂತ ಗರ್ತ್ಯರು ಮರೆ ಮಾಚಿ ಕುಳಿತಿದ್ದಾರೆ ಗೊತ್ತಾ? ಗಂಡನ ಗರಳದ ನಂದು ಅವನ ಎದುರಿಗೆ ಮಚ್ಚು ಮರೆಯಲಿ ಮತ್ತೊಬ್ಬನೊಂದಿಗೆ ಬೆರಟು ಬರಗಾದ ಈ ನರೇಂದ್ರ ಯುಗ. ಸತಿಯೊಡನೆ ಪ್ರೇಮದ ರತಿ ಕ್ರೀಡೆ ಆಡಿ ಮನೆ ತುಂಬ ಮಕ್ಕಳನ್ನು ಹತ್ತು ಮಾನಿಗೆಡೆಯಾಗಿ ಅದೇ ಮಕ್ಕಳನ್ನು ಕೈ ಬಿಟ್ಟು ಮತ್ತೊಬ್ಬನೊಂದಿಗೆ ಓಡಿ ಹೋಗುವ ಬಿಡಾಡಿ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದ ಆಸೆಗಾಗಿ ತಮ್ಮ ಗುಣಶೀಲವು ರತ್ನವನ್ನೇ ಮಾರಿಕೊಳ್ಳುವ ಬೇವರ್ಷಿ ಹಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಒಂದು ಪಾಠ ಕಲಿಸ್ತಾರೆ ಈ ನಿನ್ನ ಸಮಾಜ?
ಏಯ್, ಏನೇ ಬೊಗಳುತ್ತಿದೀಯಾ? ಭಾರತದ ಗರತಿ ನಾರಿಯರಿಗೆ ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಯಲ್ಲ, ನಿನ್ನ ರಕ್ತ ಜಾರತನದ ರಕ್ತನೇ ಇರಬೇಕು.
ಜಾರತ ರಕ್ತ ಜಾಲೆ ಆಡಿಸುವ ಹೆಣ್ಣೆ, ನನ್ನ ಮೋಹಕ ತುಂಬಿದ ನನ್ನ ಕೆನ್ನೆ ಮೇಲೆ ಕೈ ಆಡಿಸಿ ತೀರಿಸಿಕೊಳ್ಳುವೆ ನನ್ನ ತೃಷೆಯನ್ನು.
ಇಲ್ಲ ನೋಡು, ಸುಮ್ಮನೆ ನನ್ನನ್ನು ಕೆಣಕ್ಬೇಡ.
ಏ ಮನೆ ಮರುಕು ನರೇಂದ್ರ, ಮರ್ಯಾದನ ಕೈ ಬಿಡಲೇ ಹುಡುಗಿಯನ್ನು.
ನನ್ನ ಈ ಪ್ರೇಮದಲ್ಲಿ ಯುದ್ಧ ಬುದ್ಧಿಯಾಗಿ ಬಂದ ನೀನು ಯಾವನಲೇ?
ಅನಾಥ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣೀರಿಸಲು ಬಂದ ನಿನ್ನಂತ ನಾಯಿಗಳಿಗೆ ಜಾಡಿಸಿ ಒದ್ದು ಬುದ್ಧಿ ಕಲಿಸಲು ಬಂದಿರುವ ಈ ಕಲಿಯುಗದ ಭೀಮ.
ಏ, ಇವನು ಬರೇ ಭೀಮನಲ್ಲ, ನಿನ್ನಂತ ಕೀಚಕರನ್ನ ಕೊಂದು ಅವರ ಎದೆ ಬಿಸಿ ರಕ್ತ ಕುಡಿಯಲು ಬಂದಿರುವ ಕಲಿಯುಗದ ಭೀಮ.
ಕಲಿಯುಗದ ಭೀಮ, ಕಲಿಕೆ ಅವತಾರದ ಕಾನೂನಿ ಅರಿಯದ ನೀನು ಒಬ್ಬ ಅಳಮಾರಿ ಸೋಮ. ಲೇ ಭೀಮ, ಈ ನರೇಂದ್ರ ಯಾರೆಂದು ಅರ್ಥ ಮಾಡಿಕೊಳ್ಳದೆ ವ್ಯರ್ಥನೊಂದಿಗೆ ಬೈರತ್ವ ಸಾಧಿಸಿದ್ರೆ ಗುರುತ ಇಲ್ಲದೆ ವ್ಯರ್ಥ ಹೋಗುವೆ ಈ ಮಣ್ಣಿನ ಕಣದಲ್ಲಿ.
ಅವನೆಲ್ಲ ಅರಿತುಕೊಂಡೆ ನಿನ್ನನ್ನು ಹೋರಾಟ ಆಡಲು ಬಂದಿರುವ ಪುರುಷಶೀಲನಾಗೆ ನರೇಂದ್ರ, ಈ ಬಲಭೀಮ ಯಾರನ್ನು ನೀನು ಇನ್ನೂ ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಗನೇ. ನನ್ನಲ್ಲಿಗೆ ಸರಸಾಡಲು ಬಂದರೆ ಮಸಣದ ಹಾದಿ ಕಾದು ಕುಳಿತಿದ್ದ ನಿನ್ನ ಹೆಸರಿನ ಮೇಲೆ.
ಕುಸ್ತಿ ಕಣ ಬಲ್ಲಿಂದ ಬಿಲ್ಲಾಳಾಗಿ ಬೆಳೆದಿರುವ ನನಗೆ ನೀ ನನಗೆ ಎದುರಾಗಿ ನಿಂತ ಮೇಲೆ ನಿನ್ನನ್ನು ಇತ್ತ ಇತ್ತಾಗಿ ಕತ್ತರಿಸಿ ಹಾಕುವೆ ನಿನ್ನ ಶರೀರವನ್ನು.
ಮುಚ್ಚಲ ಬಾಯಿನ ಮಾತೆ ಹೆಚ್ಚಾಯ್ತು ಮಗನೇ. ಎದೆ ಹಾಲು ಕುಡಿದು ಮದವೇ ಗಂಡ ಈ ಭೀಮನಿಗೆ ನನ್ನ ಸೀರೆ ಕತ್ತರಿಸಲು ನಿನ್ನಿಂದಲೇ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ನರೇಂದ್ರ, ಪ್ರತಿನಿತ್ಯ ಹತ್ತಾರು ಕುಸ್ತಿ ಕಣದಲ್ಲಿ 10 ನಿಮಿಷಕ್ಕೆ ಒಂದು ಕುಸ್ತಿ ಕಡೆ ತೆಗೆದು ಮಗನೇ ಇಡೀ ಕಡೆ ಕಡೆ ಸ್ವಚ್ಛ ಮಾಡಿಸಿದ ಮಕ್ಕಳಿಗೆ ಸಣ್ಣ ಹೊಲಿದು ಏ ತಾಕತ್ತಿನ ಚೆಲುವ ಚೆನ್ನಿಗಪ್ಪ ನೀನಾಗಿದ್ದರೆ ಮಗನೇ ನಿನ್ನ ಮೇಲೆ ಆಗಿ ಹೋಗಲಿ ಕುಸ್ತಿ ಕಣ ಕಾಣಲೆ ಗಂಡಸಿದ್ರೆ ಮುಂದಕ್ಕೆ.
ಅದೇ ತಾಕತ್ತು ನಿನ್ನಲ್ಲಿ ಇದ್ದರೆ ಅಂದ ನಿನ್ನ ತಂಗಿಯ ಶೀಲ ತಿಂದು ಶವೇಶವತ್ ನಿನ್ನ ಮನೆ ಬಾಗಿಲಲ್ಲಿ ಹಾಕಿದರಲ್ಲ, ಆವಾಗ ಎಲ್ಲಡಿಗೆ ತೋಯ ನಿನ್ನ ಬಲಭೀಮನ ಪರುಷ.
ನರೇಂದ್ರ, ಲೇ ನರೇಂದ್ರ, ಚಿಕ್ಕವನೇ ತಗಲ ಮರೆತು ಹೋದ ನನ್ನ ಕ್ರೋಧ ಅಗ್ನಿ ಬೆಂಕಿಗೆ ಮತ್ತೆಷ್ಟು ತೋಪಿನ ಹಾರ್ಸೇಡ ಹಾಕಿಸಿದಲ್ಲೇ ನನ್ನ ಒಡಲ ಬೆಂಕಿಯನ್ನು. ನರೇಂದ್ರ, ನನ್ನ ತಂಗಿ ಶೀಲತಿನ ಶವ ಮಾಡಿದ ವ್ಯಕ್ತಿ ಯಾರನ್ನು ಗೊತ್ತಾದರೆ ಮಗನೇ, ಆ ವ್ಯಕ್ತಿಯನ್ನು ದುರ್ಗಮ್ಮನ ಹರಿಕೆ ಕೋಣದಂತೆ ಊರೆಲ್ಲ ಓಡಾಡಿಸಿ ಕಡಿದು ಹಾಕಿ ಅವನ ರಕ್ತದಿಂದ ನನ್ನ ಆತ್ಮವನ್ನು ಶಾಂತಿ ಮಾಡಿಕೊಳ್ಳದಿದ್ದರೆ ಮಗನೇ, ನಾನು ಈ ಕಲಿಯುಗದ ಭೀಮನೇ ಅಲ್ಲ.
ಯಾಕೆ ಸೇಡ ಸೇಡ ಅಂದು ಸಾಯ್ತಾರೆ ಹುಚ್ಚ? ಸುಮ್ಮನೆ ಇವನನ್ನು ನನ್ನನ್ನು ಒಪ್ಪಿಸಿ ಬಚಾವಾಗಿ ಬಿಡು ಇಲ್ಲಿಂದ.
ಸಾವಿನ ಕೈಯಲ್ಲಿ ಕುರುಸಲಿಕ್ಕೆ ಹೋಗುವಂತ ರಣ ಹೇಡಿಯಲ್ಲ ಈ ಭೀಮ. ಕರಿಕೆ ಕಂಕಣ ಕಟ್ಟಿ ರಣವೇ ಕೊಟ್ಟು ಹೋರಾಡಬೇಕಂದ್ರೆ ಇಂಥ ಹತ್ತಾರು ಹೆಣ್ಣು ಮಕ್ಕಳು ನನ್ನ ಬೆನ್ನಿಗೆ ಕಟ್ಟಿಕೊಂಡು ನಿಮ್ಮಂತ ನಾಯಿಗಳಿಗೆ ಮೆಟ್ಟಿ ಸೀಳುವೆ ಈ ರಣಯುದ್ಧದಲ್ಲಿ. ಬಾರಲೇ ಗಂಡಸಾಗಿ ಮುಂದಕ್ಕೆ.
ಮುಂದಿನ ಸಮಯಕ್ಕೆ ಸಾಧಿಸುವೆ ನಿನ್ನ ಸಮರವನ್ನು. वक्त वक्त की बात है, आज वक्त तेरा है, कल मेरा होगा, तब तेरा क्या होगा? <laughs>
ಆ ಸಮರಕ್ಕೆ ಮತ್ತೆ ಸಿದ್ಧನಾಗವನು ಈ ಹುಲಿರಾಯ. ಹಾ ದೀಪ, ಏನಿದೆಲ್ಲ ನಿನ್ನ ಅವಸ್ಥೆ?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ಆ ಪಾಪಿಯಿಂದ ನನ್ನ ಮಾನ ಪ್ರಾಣ ಕಾಪಾಡಿದ್ರಲ್ಲ, ನಿಮಗೆ ನನ್ನ ಅನಂತ ನಮಸ್ಕಾರಗಳು. ಹಾ, ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಅದೇನಂತ ಬೇಗ ಬಿಚ್ಚಿ ಹೇಳಬಾರ್ದೆ.
ಶಾಂತಿಯುತವಾದ ಈ ಭಾರತ ನಾಡಿನಲ್ಲಿ ಇಂಥ ರೌಡಿಗಳ ಸೊಕ್ಕ ನಡೆಸಿಸುವ ಧೀರರು ನೀವು. ಈ ಅಬಲೆಯ ಕೈ ಹಿಡಿಯಿರಿ ಅಂತ ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ.
ಎದ್ದೇಳು ದೀಪ. ಆದ್ರೆ ಇದಕ್ಕೆ ನಿಮ್ಮ ಅಣ್ಣ
ನೋಡಿ, ಅದರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ನಮ್ಮ ಅಣ್ಣನನ್ನ ನಾನು ಒಪ್ಪಿಸ್ತೀನಿ.
ಆಯ್ತು, ಈ ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ನೀನು ನನ್ನನ್ನು ಹಿಂಬಾಲಿಸಿ ಹಾಡುವ ನನ್ನೊಂದಿಗೆ.
ಹೌದಾ? ಅದಕ್ಕೂ ಮುಂಚೆ ಒಂದು ಮಾತು ಹೇಳಬೇಕಾಗಿತ್ತು. ಫೂಲ್ ಹೇ ಗುಲಾಬ್ ಕಾ ಉಸೆ ಸುಖನೆ ಮತ್ ದೇನಾ, ಫೂಲ್ ಹೇ ಗುಲಾಬ್ ಕಾ ಉಸೆ ಸುಖನೆ ಮತ್ ದೇನಾ, ಬಲ್ಭೀಮ್ ಲಡ್ಕಿ ಹೋ ಗರೀಬ್ ಕಿ ಉಸೆ ಕಭಿ ಧೋಖಾ ಮತ್ ದೇನಾ.
ಓ ಗೆಳತಿ, I love you. ಬಾ ಗೆಳತಿ, I love you. ಅನುರಾಗ ಹೂವರಳಿ ದುಮ್ಮಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ದೀಪಾ, ನೀ ಬರೋ ದಾರಿಗೆ ರಾಶಿ ಚೆಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ. You love me. You love me. ನೀ ಬರೋ ದಾರಿಗೆ ರಾಶಿ ಚೆಲ್ಲುವೆ, ಈ ನನ್ನ ಮನವು ಏನೇನು ಬಯಸಿದೆ. ಓ ಗೆಳತಿ, I love you. ಚೆಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ. ಚೆಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿ. ನೋವಲ್ಲೂ ನಗುವಲ್ಲೂ ನನ್ನೇ ನಾನು ಸೋತೆ, ಅಳುವಲ್ಲೂ ಚೆಲುವಲ್ಲೂ ನನ್ನೇ ನಾನು ಮರೆತೆ. ನೀ ಬರೋ ದಾರಿಗೆ ರಾಶಿ ಚೆಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ. ಓ ಗೆಳತಿ, I love you. ಬಾ ಗೆಳತಿ, I love you. La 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 la.
ಹಾಗಾದ್ರೆ ನಾನಿನ್ನು ಹೋಗಿ ಬರ್ತೀನಿ, ಬರ್ಲಾ?